ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಮರಗೂರು ಗ್ರಾಮದ ಶಂಭುಲಿಂಗೇಶ್ವರ ಲಕ್ಷ್ಮೀದೇವಿ ಶಿವರದಮ್ಮ ಅವರಿಗೆ ಅದ್ಧೂರಿಯಾಗಿ ಮಣಾವು ಏರ್ಪಡಿಸಿದ್ದು, ದೇವಾಲಯ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಮತ್ತು ದೇವಾಲಯದ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಣಾವು ಧಾರ್ಮಿಕ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ.
ಇವತ್ತು ಮತ್ತೆ ನಮ್ಮ ಅದ್ದೂರಿ ಮಣಾವನ್ನ ಇವತ್ತು ಆರಂಭಗೊಂಡಿದ್ದೀವಿ. ಅದರಿಂದ ಮೂರು ಕುಲದೇವರಾದಂಥ ಅಮೃತಲಿಂಗೇಶ್ವರ, ಅದು ಶಂಭುಲಿಂಗೇಶ್ವರ, ಅದು ಶೂರದಮ್ಮ, ಮೂರು ಲಕ್ಷ್ಮೀದೇವಿ ಅವ್ರ ಮೂರು ದೇವ್ರನ್ನ ಕರೆಸಿ ಸಮ್ಮುಖದಲ್ಲಿ ನಾವು ಮಣವನ್ನ ಹಾಕಿ ಅದ್ದೂರಿಯಾಗಿ ಪ್ರಾರಂಭ ಮಾಡಿ ಇವತ್ತು ಆಚರಣೆ ಮಾಡ್ತಿದ್ದೀವಿ. ಹಿಂದೆ ಲಕ್ಷಾಂತರ ಭಕ್ತಾದಿಗಳು ನಿನ್ನೆ ಬಂದಿದ್ರು. ಇವತ್ತೂ ಕೂಡ ಸಾವಿರಾರು ಭಕ್ತಾದಿಗಳು ಬಂದಿದ್ದಾರೆ. ಇನ್ನು ಮುಂದಕ್ಕೆ ಇನ್ನ ಅದ್ದೂರಿಯಾಗಿ ಈ ಕ್ಷೇತ್ರದಿಂದ ಶಂಭುಲಿಂಗೇಶ್ವರ ಹಾಗೂ ಅಮೃತಲಿಂಗೇಶ್ವರ ಹಾಗೂ ಶೂರದಮ್ಮನ ಮಹಾಶಿವರಾತ್ರಿಯನ್ನು ಅದ್ದೂರಿಯಾಗಿ ನಡೆಸ್ಕೊಂಡು ಹೋಗ್ತೀವಿ ಅನ್ನೋದನ್ನ ನಾನು ಈ ಹೋಗ್ತೀವಿ ಅಂತ ಭಕ್ತಾದಿಗಳಿಗೆಲ್ಲ ಒಂದು ಮಾಡ್ತಿದ್ದೀವಿ.
ಮರಗೂರಿನ ಶ್ರೀ ಶಂಭುಲಿಂಗೇಶ್ವರ ಅಮೃತಲಿಂಗೇಶ್ವರ ವಂಶವರದ ಲಕ್ಷ್ಮೀದೇವರ ಸಮ್ಮುಖದಲ್ಲಿ ಮಾಮೂಲಿನ ಶಿವರಾತ್ರಿ ಅಂಗವಾಗಿ ಉತ್ಸವವನ್ನು ಏರ್ಪಡಿಸಲಾಗಿದೆ ಮತ್ತು ನಿನ್ನೆ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಮಹಾ ಉತ್ಸವ ಅದ್ಭುತವಾದಂಥ ಮುದ್ದುಗುಂಡಿನ ಸುರುಮಳದೊಂದಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ಉತ್ಸವವನ್ನು ಬೆಳಗಿನ ಜಾವ 5 ಗಂಟೆಗೆ ಮುಕ್ತಾಯ ಮಾಡಲಾಗುತ್ತದೆ. ಇದೇ ದಿನ ಮತ್ತು ಅದ್ದೂರಿ ಮಣಾವ್ ಎಂಶ್ವರ ಲಕ್ಷ್ಮೀದೇವರು, ಶಂಭುಲಿಂಗೇಶ್ವರ, ಅಮೃತಲಿಂಗೇಶ್ವರ ಇವರ ಸಮ್ಮುಖದಲ್ಲಿ ಇವತ್ತಿನ ಸೇವಾರ್ಥವನ್ನು ದಿಂಡಗೂರಿನ ರಾಧಾ ಮತ್ತು ಶಿವಲಿಂಗೇಗೌಡರ ಮಗನಾದಂಥ ಆನಂದಣ್ಣನವರಿಂದ ಹೋಮದ ಇದು ಮಣಾವಿನ ಸೇವಾರ್ಥ ಮತ್ತು ಈ ದಿನದ ಪ್ರಸಾದ ವಿನಿಯೋಗವನ್ನು ಮಾಡಿದ್ದಾರೆ.
ಅಮೃತಲಿಂಗೇಶ್ವರ ಮತ್ತು ಹೊನ್ನಾದೇವಿಯು ಶಿವರಾಮನು ಅವರ ಕುಟುಂಬಕ್ಕೆ ಆಯು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ.